ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೊಮೋ ರಿಲೀಸ್ ಆಗಿದೆ. ಪ್ರೋಮೋ ನೋಡಿದಾಗ ನನಗೊಂದು ಓಪನ್ ಆಗಿ ಅನಿಸ್ತಾ ಇದೆ, ಗಿಲ್ಲಿ ನಟನ್ನ ಬೇಕು ಅಂತಾನೆ ಟಾರ್ಗೆಟ್ ಮಾಡ್ತಿದಾರ ಅಂತ ಅನಿಸ್ತಿದೆ. ಅಲ್ಲ, ಗಿಲ್ಲಿ ನಟ ಆಯ್ತಾ ಅಲ್ಲಿ ಗೇಮ್ನೇ ಆಡಬಾರ್ದು ಅಂತಂದರೆ ಈಗ ಒಂದು ವೀಕ್ಲಿ ಟಾಸ್ಕ್ ಕೊಟ್ಟಿದ್ದಾರೆ. ಓಕೆ, ಗೆಸ್ಟ್ ಬಂದಿದ್ದಾರೆ, ಒಂದು ಹೋಟೆಲ್ ಕಾನ್ಸೆಪ್ಟು, ಓಕೆ, ಅಲ್ಲಿರುವ ಸ್ಟಾಫ್ಗಳು ಅವ್ರಿಗೆ ಏನು ಮಾಡಬೇಕು, ಬಂದಿರುವಂತಹ ಏನು ನಮ್ಮ ಹಳೆ ಕಂಟೆಸ್ಟೆಂಟ್ಗಳು ಯಾರಿದ್ದಾರೆ, ಬಿಗ್ ಬಾಸ್ 11 ಕಂಟೆಸ್ಟೆಂಟ್ಗಳು, ಅದು ಮೋಕ್ಷಿತ್ ಆಗಲಿ, ತ್ರಿವಿಕ್ರಮ್ ಆಗಲಿ, ರಜತ್ ಆಗಲಿ, ಉಗ್ರಂ ಮಂಜು ಆಗಲಿ, ಅದೇ ರೀತಿ ಚೈತ್ರ ಕುಂದಾಪುರ ಆಗಲಿ, ಅವರಿಗೆ ಆಯಿತಾ ಒಂದು ಒಳ್ಳೆ ಫೆಸಿಲಿಟಿ ಕೊಡಬೇಕು, ಅವ್ರಿಗೆ ಒಳ್ಳೆ ಫುಡ್ ಕೊಡಬೇಕು, ಅವ್ರು ಹೇಳಿದ ಕೆಲಸನ ಮಾಡಬೇಕು, ಅದನ್ನು ಮಾಡ್ತಿದ್ದಾರೆ. ಅದ್ರ ಮಧ್ಯದಲ್ಲಿ ಗಿಲ್ಲಿ ಅವನು ಅವನದೇ ಆದ ಒಂದು ಕಂಟೆಂಟನ್ನು ಮಾಡ್ತಾನೆ. ಯಾಕೆಂತಂದ್ರೆ ಅವರು ಪ್ರೆಸೆಂಟ್ ಇರುವಂತಹ ಕಂಟೆಸ್ಟೆಂಟ್ಗಳು ಅವ್ರ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ ಹೊರಗಡೆ ನೋಡುವಂತಹ ಪ್ರೇಕ್ಷಕರಿಗೆ, ಫ್ಯಾನ್ಸಿಗೆ. ಈಗ ಗಿಲ್ಲಿ ನಟ ಬಂದಿರುವಂತಹ ಗೆಸ್ಟ್ಗಳಿಗೆ ಬರೀ ಸಪ್ಲೈ ಮಾಡ್ಕೊಂಡು ಸಪ್ಲೈಯರ್ ಆಗಿದ್ದರೆ ನೋಡೋಕೆ ಚಂದನ, ಅವನು ಏನಾದರೂ ಒಂದು ಮಾಡಬೇಕಲ್ವ, ಆ ಥರ ಅವ್ನು ಮಾಡತ್ತಿಗೆ ಆಯಿತಾ ಬೇಕು ಅಂತಲೇ ನಿಜವಾಗ್ಲೂ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಉಗ್ರಂ ಮಂಜು ಅವರು ಅಷ್ಟು ತುಂಬ ಇದಾಗಿ ಮಾತನಾಡಿದ್ರು ಅಂತ ನನಗನ್ನಿಸ್ತು. ಪಾಪ ಗಿಲ್ಲಿ ನಟನಿಗೆ ತುಂಬ ಹರ್ಟ್ ಆಯಿತು. ಅಡುಗೆ ಮನೆ ಹತ್ರ ಪಾಸ್ ಆಗ್ತಾನೆ, ಕತ್ತು ಬಗ್ಗಿಸ್ಕೊಂಡು ಪಾಸ್, ಆ ಕಡೆ ಕಾವ್ಯ ಇರ್ತಾಳೆ, ಪಾಪ ಅವಳಿಗೆ ಕಾವ್ಯನಿಗೆ ಒಂಥರ ಬೇಜಾರಾಗುತ್ತೆ. ಗಿಲ್ಲಿ ನಟ ಕತ್ತು ಬಗ್ಗಿಸ್ಕೊಂಡು ಹೋಗೋದನ್ನ ನೋಡಿ ಕಾವ್ಯನಿಗೆ ಬೇಜಾರಾಗುತ್ತೆ. ಅಂದರೆ ನೋಡಿ, ಎಷ್ಟೇ ಆಗಲಿ ಅದು ಫ್ರೆಂಡ್ಶಿಪ್ ಅಲ್ವಾ, ನಮ್ಮ ಎದುರುಗಡೆ ನಮಗೆ ಬೇಕಾದವರು, ನಮ್ಮ ಒಂದು ಫ್ರೆಂಡು ಬೇರೆಯವ್ರ ಎದುರುಗಡೆ ತಲೆ ತಗ್ಸಿದ ಅಂದಾಗ ಕಾವ್ಯನಿಗೂ ಕೂಡ ಬೇಜಾರಾಯಿತು, ಒಂಥರ ಮುಖನೇ ಚಿಕ್ಕಕ್ಕೆ ಮಾಡ್ಕೊಂಡ್ಲು ಆಯಿತಾ. ನನಗೆ ಗಿಲ್ಲಿ ನಟ ನೋಡಿ ತುಂಬ ಬೇಜಾರಾಯಿತು. ಉಗ್ರಂ ಮಂಜು ಅವರೇ, ಓಕೆ ನೀವು ಹಳೆ ಕಂಟೆಸ್ಟೆಂಟು, ಓಕೆ ನೀವು ಹೇಳ್ತಾ ಇದ್ದೀರಾ ನಾನು ಇದಕ್ಕಿಂತ ಡಬ್ಬಲಾಗಿ ಮಾಡ್ತೀನಿ, ಅದಕ್ಕಿಂತ ಡಬ್ಬಲಾಗಿ ಮಾಡ್ತೀನಿ, ನಾನು ಕ್ವಾಟ್ಲೆ ಕೊಡೋಕೆ ನಿಂತ್ಕೊಂಡ್ರೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ, ಅದೆಲ್ಲ ಓಕೆ ಕೊಡಿ, ಕ್ವಾಟ್ಲೆ ಕೊಡಿ, ನಾನು ತಪ್ಪು ಅಂತ ಹೇಳ್ತಿಲ್ಲ. ಉಗ್ರಂ ಮಂಜು ಅವರೇ, ನೀವು ಕೂಡ ಮಹಾರಾಜ ಆಗಿದ್ದಾಗ ನೀವು ಮಾಡಿದಂಥ ಅಟ್ರಾಸಿಟಿನ ನಾವು ತುಂಬ ನೋಡ್ಬಿಟ್ಟಿದ್ದೀವಿ ಆಯಿತಾ. ಆದರೆ ಸ್ವಲ್ಪ ಉಗ್ರಂ ಮಂಜು ಅವರು ನೋಡಿ ಮಾತನಾಡಬೇಕು ಅಂತ ನಾನು ಅಂತೀನಿ. ಅದೇ ರೀತಿ ಏಕೆಂದರೆ ಈಗ ತ್ರಿವಿಕ್ರಮ್ ಇದ್ದಾರೆ, ಅವ್ರಿಗೆ ಗೊತ್ತು ಇದೊಂದು ಗೇಮ್ ಥರ ತಗೊಂಡು ನಾವು ಅವ್ರ ಜೊತೆ ಎಷ್ಟು ಮಿಂಗಲ್ ಆಗ್ಬೇಕು ಮಿಂಗಲ್ ಆಗಿ ನಾವು ಹೋಗೋಣ ನಮ್ಮ ಪಾಡಿಗೆ. ಅವರು ಆರಾಮಾಗಿದ್ದಾರೆ. ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಚಿಲ್ಲಾಗಿದ್ದಾರೆ, ಅವ್ರು ಟೆನ್ಷನ್ನೇ ತಗೊಳ್ತಾ ಇಲ್ಲ. ಈ ವಿಷಯಕ್ಕೇನೆ ನನಗೆ ಮೋಕ್ಷಿತ ತ್ರಿವಿಕ್ರಮ್ ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಒಂದು ಶೋಗೆ ಬಂದಿದ್ದೀವಿ, ಇಲ್ಲಿ ನಮ್ಮ ಆಯಿತಾ ಒಂದು ಭಾವ, ನಾವು ಮಾತನಾಡುವ ರೀತಿ, ನಾವು ನಡೆದುಕೊಳ್ಳುವ ರೀತಿ ಹೊರಗಡೆ ಆಯಿತಾ ನೋಡುವ ಪ್ರೇಕ್ಷಕರಿಗೆ ಏನಪ್ಪ ಇಷ್ಟು ಹಾಶಾಗಿ ಮಾತಾಡ್ತಾರೆ, ಇಷ್ಟು ರೂಡಾಗಿ ಮಾತಾಡ್ತಾರೆ ಅಂತ ಅನಿಸ್ಬಾರ್ದು ಅಂತೇಳಿ ಅವ್ರು ತುಂಬ ಕೂಲಾಗಿ ಕಂಪೋಸ್ಡ್ ಆಗಿರ್ತಾರೆ. ಅವರು ಬಿಗ್ ಬಾಸ್ 11ನಲ್ಲೂ ಅಷ್ಟೇ, ನೀವು ನೋಡಿರ್ತೀರ ತ್ರಿವಿಕ್ರಮ್ ಮತ್ತು ನಮ್ಮ ಮೋಕ್ಷಿತದ ಬಗ್ಗೆ ಹೇಳಲೇಬೇಕಾಗಿಲ್ಲ, ಅವ್ರು ಎಷ್ಟು ಕೂಲ್ ಆ್ಯಂಡ್ ಕಂಪೋಸ್ಡ್ ಆಗಿರ್ತಾರೆ, ಮತ್ತು ಮಾತನಾಡುವಾಗ ಎಷ್ಟು ಜಾಗ್ರತೆಯಿಂದ ಮಾತನಾಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಬಟ್ ಯಾಕೆ ನಿನ್ನೆ ಎಪಿಸೋಡಲ್ಲೂ ಅಷ್ಟೇ, ನಿನ್ನೆ ಎಪಿಸೋಡ್ ನೋಡಿದೆ ಬಟ್ ರಿವ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಎಪಿಸೋಡಲ್ಲೂ ಅಷ್ಟೇ ರಜತ್ ಅವರು ಅವನು ಸ್ಟೇಜ್ ಮೇಲೆ ಗಿಲ್ಲಿ ಏನಾದರೂ ಹೇಳ್ತಿದ್ದಾನೆ ಅದ್ರ ಜೊತೆ ಕಾಮಿಡಿಯಾಗಿ ಹೇಳ್ತಿರ್ತಾರೆ, ಅದನ್ನ ಕಾಮಿಡಿಯಾಗಿ ತಗೋಬೇಕು. ರಜತ್ ಅವರು ಅದನ್ನು ಬೇರೆ ರೀತಿ ತಗೊಂಡ್ರು. ಬಟ್ ನಿನ್ನೆ ಎಪಿಸೋಡಲ್ಲಿ ಇಗ್ರು ಹೆಣ್ಣು ಮಕ್ಕಳು ಡ್ಯಾನ್ಸ್ ನೆಕ್ಸ್ಟ್ ಲೆವೆಲ್ಲು ಆಯಿತಾ, ಎಕ್ಸ್ಟ್ರಾಡಿನರಿ, ಸೂಪರು ಸೂಪರು. ಅದರಲ್ಲಿ ನಮ್ಮ ರಕ್ಷಿತ್ ಡ್ಯಾನ್ಸ್ ಇದೆಯಲ್ಲ, ಅಯ್ಯಯ್ಯೋ ಈ ಹುಡುಗಿಗೆ ಏನು ಗುರು ಎನರ್ಜಿ ಆಯಿತಾ. ಸ್ಟೇಜ್ ಮೇಲೆ ಆಯಿತಾ ರಕ್ಷಿತಂದು ಡ್ಯಾನ್ಸ್ ಬಿಟ್ಟು ಬೇರೆ ಯಾರ ಡ್ಯಾನ್ಸು ನನಗೆ ಕಾಣಿಸ್ಲಿಲ್ಲ. ಸೂಪರಾಗಿ ಡ್ಯಾನ್ಸ್ ಆಡಿದ್ಲು ರಕ್ಷಿತಾ. ಅದಲ್ಲದೇನೆ ಹುಡುಗರು ಡ್ಯಾನ್ಸ್ ಮಾಡೋತ್ತಿಗೂ ಕೆಳಗಡೆ ಸ್ಟೇಜ್ ಕೆಳಗಡೆ ನಿಂತು ಡ್ಯಾನ್ಸ್ ಮಾಡ್ತಾ ಇದ್ಲು. ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ರಕ್ಷಿತಾ ಡ್ಯಾನ್ಸು. ಸೂಪರ್ ಡೂಪರಾಗಿ ಡ್ಯಾನ್ಸ್ ಮಾಡುತ್ತೆ ಹುಡುಗಿ. ಆ ಎನರ್ಜಿ ನೋಡಿ ರಕ್ಷಿತಂದು, ತುಂಬ ಎನರ್ಜಿಯಾಗಿ ಡ್ಯಾನ್ಸ್ ಮಾಡಿದ್ಲು. ರಕ್ಷಿತನ ಡ್ಯಾನ್ಸ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರು. ದಯವಿಟ್ಟು ರಕ್ಷಿತನ ಬಗ್ಗೆ ಒಂದು ಕನ್ಕ್ಲೂಷನಿಗೆ ಬರಬೇಡಿ. ಒಳ್ಳೆ ಹುಡುಗಿ ರಕ್ಷಿತಾ, ನಿಜವಾಗ್ಲೂ ಚಿಕ್ಕ ವಯಸ್ಸಿನಿಂದನೇ ಕಷ್ಟವನ್ನು ನೋಡಿ ಕಷ್ಟದಿಂದ ಆಯಿತಾ ಮುಂದೆ ಬಂದಿರುವ ಹುಡುಗಿ ಈ ಮಟ್ಟಕ್ಕೆ ಬಂದಿದ್ದಾಳೆ ಅಂದರೆ ಅವಳ ಪರಿಶ್ರಮ, ಅವಳ ಪ್ರಯತ್ನ ಎಲ್ಲವೂ ಇದೆ. ಒಂದು ಗಿಲ್ಲಿನ ನಾಮಿನೇಟ್ ಮಾಡಿದ್ಲು ಅಂದ ತಕ್ಷಣವೇ ಅವಳನ್ನ ತಪ್ಪಾಗಿ ತಿಳಿಯೋಕ್ಕೆ ಹೋಗಬೇಡಿ, ಟೈಮ್ ಕೊಡಿ. ಯಾಕೆ ಅಂತಂದರೆ ಎಲ್ಲವೂ ಅಷ್ಟೇ, ಒಂದು ಎಪಿಸೋಡಲ್ಲಿ ಎಲ್ಲವೂ ಮುಗ್ದೋಗ್ಬಿಡಲ್ಲ. ಯಾಕೆಂದರೆ ಬಿಗ್ ಬಾಸ್ ಅವರು ಏನೇನನ್ನ ಹೆಂಗೆ ಹೆಂಗೆ ಮಾಡಬೇಕು ಅವ್ರು ಮಾಡಿ ಯಾರ್ಯಾರನ್ನ ಬ್ಯಾಡಾಗಿ ತೋರಿಸ್ಬೇಕು ಅವ್ರು ಟ್ರೈ ಮಾಡ್ತಿರ್ತಾರೆ, ಅದೆಲ್ಲ ನಮಗೆ ಗೊತ್ತಿರೋ ವಿಷಯ. ಓಕೆ, ನಿನ್ನ ಎಪಿಸೋಡಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ನನಗೆ. ನಮ್ಮ ಗಿಲ್ಲಿ ನಟನ್ ಡ್ಯಾನ್ಸು, ಧನುಷ್ ಗೌಡದು, ಅದೇ ರೀತಿ ಸೂರಜ್ಜು ಆಯಿತಾ, ಅದೇ ರೀತಿ ನಮ್ಮ ರಘು ಅವರು ಎಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ತುಂಬ ಖುಷಿ ಆಯ್ತು ನನಗೆ. ಹೆಣ್ಮಕ್ಳು ಕೂಡ ಎಲ್ಲರೂ ಚೆನ್ನಾಗಿ ಮಾಡಿದರು. ನನಗೆ ಈ ಪ್ರೋಮೋ ನೋಡಿದಾಗ ಒಂದು ಅರ್ಥ ಆಗ್ತಿರೋದೇನು ಅಂದರೆ, ಬೇಕು ಬೇಕು ಅಂತಲೇ ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಯಾಕೆಂತಂದರೆ ನಾನು ಅವ್ರು ಬಂದ್ಕಿಂತ ಏನು ಗೆಸ್ಟ್ಗಳಾಗಿ ಬಂದಿರೋರಲ್ಲಿ ಯಾರೂ ಕೂಡ ಅಷ್ಟು ಟಾರ್ಗೆಟ್ ಮಾಡ್ತಾ ಇಲ್ಲ. ಬಟ್ ರಜತ್, ಉಗ್ರಂಮಂಜು ಅವರು ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತಾ ಇದೆ ನನಗೆ. ಇನ್ನೊಂದೇನು ಗೊತ್ತಾ, ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ನಮ್ಮ ಅಭಿಷೇಕ್, ಏನು ಮ್ಯಾನೇಜರ್ ಆಗಿರುವಂತಹ ಅಭಿಷೇಕ್ ಅವರು ಸ್ವಲ್ಪ ಪಾರ್ಶಾಲಿಟಿ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಗೆ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ. ನನಗೆ ಯಾಕೋ ಅಭಿಷೇಕು ಸ್ವಲ್ಪ ಪಾರ್ಶಾಲಿಟಿ ಮಾಡ್ತಿದ್ದಾನೆ ಅಂತ ನನ್ನ ಒಂದು ಅನಿಸಿಕೆ. ನಿಮಗೆ ಹೇಗೆ ಅನಿಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಹಂಗೆ ಅನ್ನಿಸ್ತಾ ಇದೆ ಅಭಿಷೇಕ್ ಪಾರ್ಶಾಲಿಟಿ ಮಾಡ್ತಿದ್ದಾನೆ ಅಂತೇಳಿ. ಅದು ನಿಮಗೆ ಬಿಟ್ಟಿದ್ದು. ಬಟ್ ಸೂರಜ್ಜು, ರಘು ಅವರೆಲ್ಲ ಕುಕ್ ಮಾಡೋದ್ರಲ್ಲಿ ಎಲ್ಲ ತುಂಬ ಕಷ್ಟಪಡ್ತಿದ್ದಾರೆ. ನಾನು ಹೇಳ್ತೀನಿ, ಸೂರಜ್ ಅವರೆಲ್ಲ ತುಂಬ ಅಡುಗೆ ಮನೆಯಲ್ಲೇ ಪಾಪ ಎಲ್ಲ ಹೇಳಿದ್ದೆಲ್ಲ ಮಾಡಿಕೊಡೋದು ಅದೆಲ್ಲ ಮಾಡ್ತಿದ್ದಾರೆ. ನನಗೆ ಇಷ್ಟ ಆಯ್ತು. ನನಗೆ ಈ ವಿಷಯದಲ್ಲಿ ನಂಗೆ ಸೂರಜ್ ಅವರು ತುಂಬ ಇಷ್ಟ ಆದರು ನನಗೆ. ಯಾಕೆಂದರೆ ಆ ಪೇಷನ್ಸು, ಆ ಹುಡುಗನಿಗಿರೋ ಪೇಷನ್ಸು ಮಾಡಿಕೊಡೋದಿರ್ಬೋದು, ರಘು ಅವರು ಆಯಿತಾ, ತುಂಬಾ ಖುಷಿ ಆಯಿತು. ಅದೇ ರೀತಿ ಹ್ಯಾಂಡ್ಲು ಮಾಡೋದ್ರಲ್ಲಿ ಅಶ್ವಿನಿ ಗೌಡ ಆಗಿರ್ಬೋದು ಆಯಿತಾ, ನಮ್ಮ ಗಿಲ್ಲಿ ನಟ, ಕಾವ್ಯ, ಎಲ್ಲರೂ ಅವರಿಗೆ ಕೊಟ್ಟಂತಹ ಕೆಲಸವನ್ನು ತುಂಬ ಚೆನ್ನಾಗಿ ಆಯಿತಾ ನಿರ್ವಹಿಸ್ತಾ ಇದ್ದಾರೆ. ಇದರಲ್ಲಿ ನನಗೆ ಏನು ತಪ್ಪು ಹುಡುಕಕ್ಕೆ ನನಗೆ ಕಾಣ್ತಾ ಇಲ್ಲ. ಬಟ್ ನನಗೆ ಗಿಲ್ಲಿ ನಟನ ತುಂಬ ಒಂಥರ ಎಲ್ಲರ ಇವನೇನು ಅನ್ನೋ ರೀತಿ ಮಾಡ್ತಾರೆ, ಅದು ನಂಗೆ ತುಂಬ ಬೇಜಾರಾಗುತ್ತೆ. ಅವನಿಗೊಂದು ರೆಸ್ಪೆಕ್ಟ್ ಇಲ್ದಂಗೆ ಮಾತನಾಡೋದು, ಏ ಗಿಲ್ಲಿ ಅಲ್ವಾ, ಏ ಗಿಲ್ಲಿ, ಅವನೊಬ್ಬ ಕಾಮಿಡಿ ಆಗಿರ್ಬೋದು, ಆಯಿತಾ, ಅವನೊಂದು ಕಾಮಿಡಿಯಿಂದ ಬಂದಿರ್ಬೋದು, ಬಟ್ ಅವನಿಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ. ಗಿಲ್ಲಿ ನಟನು ಕೂಡ ಒಬ್ಬ ಮನುಷ್ಯ, ಅವನಿಗೂ ಒಂದು ವ್ಯಕ್ತಿತ್ವ ಇದೆ, ಆಯಿತಾ. ದಯವಿಟ್ಟು ಅವನಿಗೂ ರೆಸ್ಪೆಕ್ಟ್ ಕೊಡಿ ಅನ್ನೋದು ನನ್ನ ಒಂದು ಅನಿಸಿಕೆ. ಏಕೆಂದರೆ ಒಬ್ಬ ಕಾಮಿಡಿ ಮ್ಯಾನ್ ತಕ್ಷಣವೇ ಅವರನ್ನು ಒಂದು ಆಯಿತಾ ಟಾಯ್ ಥರನೋ ಒಂದು ಬೊಂಬೆ ಥರನೋ ನೋಡೋಕೆ ಹೋಗಬೇಡಿ. ಅವನಿಗೆ ನಗಿಸೋದು ಗೊತ್ತು, ಅಳೋದು ಗೊತ್ತು, ಎಲ್ಲದೂ ಗೊತ್ತು. ಅವ್ರು ಹೀಗೆ ಹಾಶಾಗಿ ಮಾತನಾಡಿದೆ ಅಂತ ಇಟ್ಕೊಳ್ಳಿ, ನಿಮ್ಮ ಕೈಲಿ ತಡ್ಕೊಳಕ್ಕಾಗುತ್ತಾ? ಅದು ಮಂಡ್ಯದ ಹುಡುಗ, ಅವನೆಲ್ಲ ಲೋಕಲಾಗಿ ಮಾತನಾಡ್ದ ಅಂದರೆ ಗಿಲ್ಲಿ ನಟ ಅದನ್ನು ತಡ್ಕೊಳಕ್ಕಾಗುತ್ತಾ ನಿಮ್ಮ ಕೈಲಿ? ನಾನು ಇಲ್ಲಿ ಗಿಲ್ಲಿ ನಟಕ್ಕೆ ಸಪೋರ್ಟ್ ಮಾಡಿ ಮಾತನಾಡ್ತಿಲ್ಲ, ಒಂದು ಹ್ಯುಮ್ಯಾನಿಟಿನ ಮಾತನಾಡ್ತಾ ಇದ್ದೀನಿ. ಗಿಲ್ಲಿ ನಟನ್ನ ಎಲ್ಲರೂ ಕೂಡ ಒಂಥರ ಸದ್ರ ತಿಳ್ಕೊಂಡೆ, ಏ ಅವನಲ್ವಾ, ಏ ಗಿಲ್ಲಿ ಅಲ್ವಾ ಹಂಗೆ ತಿಳ್ಕೊಬೇಡಿ. ಅವನು is a best contestant Bigg Boss Kannada season 12. TRPನ ಆಯಿತಾ ಒಂದು ಹಂತಕ್ಕೆ ತಗೊಂಡೋಗಿದ್ದಾನೆ ಅಂತಂದರೆ ಅದು ಗಿಲ್ಲಿ ನಟ. ಗಿಲ್ಲಿ ನಟನಿಗೋಸ್ಕರವಾಗಿ ಹಳ್ಳಿಗಳಲ್ಲಿ ಎಲ್ಲ ಕಡೆ ಗಿಲ್ಲಿ ನಟನಿಗೆ ಆಯಿತಾ ನೋಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ನಿಮಗೆ ನಾನು ಹೇಳೋದು ಸ್ವಲ್ಪ ಅವನು ಓವರಾಗಿ ಮಾಡ್ತಾನೆ, ಅವನು ತುಂಬ ಕಿರಿಕಿರಿ ಮಾಡ್ತಾನೆ ಗಿಲ್ಲಿ ನಟ ಅಂತ ತುಂಬ ಜನ ಕಮೆಂಟ್ ಮಾಡ್ತೀರ. ನಿಮ್ಮೆಲ್ಲರಿಗೂ ಒಂದೇ ಹೇಳೋದು, ನೀವು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸ್ಕೊಳ್ಳಿ, ಆಯಿತಾ. ನಾನು ಗಿಲ್ಲಿ ನಟನ ಒಬ್ಬ ಆಯಿತಾ ಪಂಚ್ ಕೊಡೋ ಅಂತ ಒಬ್ಬ ಕಾಮಿಡಿ ನಟ, ಒಳ್ಳೆ ಪಂಚಿಂಗ್ ಕೊಡ್ತಾನೆ, ಒಳ್ಳೆ ಮಾತನಾಡ್ತಾನೆ, ಒಳ್ಳೆ ಕಾಮಿಡಿ ಮಾಡ್ತಾನೆ, ನೋಡೋಗರಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾನೆ. ನಾನು ಆ ರೀತಿ ನೋಡ್ತೀನಿ. ಇವಾಗ ನಾನು ರಕ್ಷಿತನೂ ಅಷ್ಟೇ, ನಾನು ರಕ್ಷಿತನ ಹೆಂಗೆ ನೋಡ್ತೀನಿ ಅಂದರೆ, ಒಬ್ಬ ಭಾಷೆ ಬರೋದ ಹುಡುಗಿ ಬಿಗ್ ಬಾಸ್ ಮನೆಗೆ ಬಂದು ಕನ್ನಡ ಕಲಿತು ಎಲ್ಲರೊಟ್ಟಿಗೆ ಮಿಂಗಲ್ ಆಗಿ ಈ ಮಟ್ಟಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾಳೆ, ಮಾತಾಡ್ತಿದ್ದಾಳೆ, ಎಲ್ಲರ ಜೊತೆ ಮಿಂಗಲ್ ಆಗ್ತಿದ್ದಾಳೆ, ಗೇಮ್ ಆಡ್ತಿದ್ದಾಳೆ ಅಂತಂದರೆ ನಾನು ಆ ರೀತಿ ನೋಡ್ತೀನಿ ನಾನು, ಆಯಿತಾ. ನಾವು ಒಬ್ಬ ವ್ಯಕ್ತಿಯಲ್ಲಿ ತಪ್ಪನ್ನು ಕಂಡುಹಿಡಿಯೋಕ್ಕೆ ನಾವು ಸ್ಟಾರ್ಟ್ ಆದರೆ ಬರೀ ತಪ್ಪೇ ಕಾಣಿಸ್ತಾ ಇರ್ತದೆ ನಮಗೆ, ಒಳ್ಳೇದು ಯಾವುದೂ ಕಾಣಿಸಲ್ಲ. ಅಶ್ವಿನಿ ಗೌಡನಲ್ಲೂ ಹಂಗೇನೆ, ಬರೀ ತಪ್ಪನ್ನೇ ನೋಡೋಕೆ ಹೋದರೆ ನಾವು ಅಶ್ವಿನಿ ಗೌಡ ಅಲ್ಲಿ ಗೇಮ್ ಆಡ್ತಿರೋದೇ ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅಶ್ವಿನಿ ಗೌಡ ಗೇಮ್ ಆಡಲಿಲ್ಲ ಅಂದಿದ್ರೆ, ಅಶ್ವಿನಿ ಗೌಡ ಆಯಿತಾ ಏನೂ ಗೇಮ್ ಆಡ್ತಾ ಇಲ್ಲ, ಅಶ್ವಿನಿ ಗೌಡ ಸುಮ್ಮನೆ ಇದ್ದಾರೆ, ಬರೀ ದೌರ್ಜನ್ಯ ಮಾಡ್ಕೊಂಡಿದ್ದಾರೆ ಅಂದಿದ್ರೆ ಅಶ್ವಿನಿ ಗೌಡನ ಯಾಕೆ ಅಷ್ಟೊಂದು ಆಯಿತಾ ಸ್ಕ್ರೀನ್ ಸ್ಪೇಸ್ ಕೊಟ್ಟು ತೋರಿಸ್ತಾ ಇದ್ರು? ಒಂದು ಶೋ ಬರುತ್ತೆ, 1.5 ಗಂಟೆ ಶೋ ಬರುತ್ತೆ ಅಂದರೆ ಅರ್ಧ ಗಂಟೆ ಅಶ್ವಿನಿ ಗೌಡನೇ ಕಾಣಿಸ್ಕೊಂತಾರೆ ಎಪಿಸೋಡಲ್ಲಿ. ಸುಮ್ಮನೆ ತೋರಿಸ್ತಾರ ಬಿಗ್ ಬಾಸು? ಅವರಿಂದ TRP ಬರೋತ್ತಿಗೆ ತಾನೇ ತೋರಿಸೋದು. ಅಲ್ಲ, ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ನಾನು ಹೇಳ್ತಾ ಇರೋದು, ನನಗೆ ಇಲ್ಲಿ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ನೋದು ನನ್ನ ಒಂದು ವಾದ. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ 12 ಒಂಥರ ಈ 17 ಕಂಟೆಸ್ಟೆಂಟ್ ಮಧ್ಯ ಅವನು ಒಂಥರ ಒಂದು ದ್ವೀಪ ಇದ್ದಂಗೆ, ಆ ದ್ವೀಪ ಉರಿತಾನೇ ಇರಬೇಕು. ಆ ದೀಪ ಉರಿತಾ ಇದ್ದಾಗ ಮಾತ್ರ ಬಿಗ್ ಬಾಸ್ ಕನ್ನಡ ಸೀಸನ್ 12 ನೋಡೋಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅದೇ ಗಿಲ್ಲಿ ನಟ ಏನೂ ಮಾಡ್ದಂಗೆ ಸಪ್ಪೆ ಆಗಿ ಎಲ್ಲೋ ಒಂದು ಕಡೆ ಕೂತ್ಕೊಂಡ್ಬಿಟ್ರೆ ನೋಡೋಕೆ ಇಷ್ಟ ಆಗಲ್ಲ. ನನಗೆ ಈ ಪ್ರೋಮೋ ನೋಡಿ ಉಗ್ರಂ ಮಂಜು ಅವರು ಮಾತನಾಡೋತ್ತಿಗೆ ಸ್ವಲ್ಪ ಯೋಚನೆ ಮಾಡಿ ಮಾತನಾಡಬೇಕು ಅನ್ನಿಸ್ತು. ನಾನು ಇಲ್ಲಿ ಉಗ್ರಂ ಮಂಜು ಅವ್ರನ್ನ ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಉಗ್ರಂ ಮಂಜು ಅವರು ಕೂಡ ಆಯಿತಾ ಗಿಲ್ಲಿ ನಟನಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು. ಗಿಲ್ಲಿ ನಟನು ಕೂಡ ಒಬ್ಬ ಕಂಟೆಸ್ಟೆಂಟಾಗಿ ನೋಡಬೇಕು. ತುಂಬ ಓವರಾಗಿ ಮಾತನಾಡಿದ್ರೆ ನಾವು ಉಗ್ರಂ ಮಂಜು ಅಂತ ನನಗನ್ನಿಸ್ತು. ಇದು ನನ್ನ ಅಭಿಪ್ರಾಯ. ನಿಮಗೆ ಯಾರಿಗಾದರೂ ನಾನು ಹೇಳಿದ ತಪ್ಪು ಅನಿಸಿದರೆ I am sorry. Bye bye.